ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Welcome to Yuvaraitha Anekal. ಸ್ನೇಹಿತರೆ, ಇವತ್ತು ನಮ್ಮ ಒಂದು ಆನೇಕಲ್ ಟೌನಲ್ಲಿ, ಬೆಂಗಳೂರು ಡಿಸ್ಟಿಕ್ಕು ಆನೇಕಲ್ ತಾಲೂಕು ಆನೇಕಲ್ ಟೌನಲ್ಲಿ ಈ ಹಳ್ಳಿಕಾರರು ಎತ್ತುಗಳ ಒಂದು ಮೆರವಣಿಗೆ ಇದೆ. ಹಳ್ಳಿಕಾರ್ ಓರಿಗಳ ಮೆರವಣಿಗೆ ಕರುನಾಡ ರೈತ ಗೋಪಾಲಕರ ಸಂಘ ಇವ್ರ ಕಡೆಯಿಂದ, ಆನೇಕಲ್ ಇವ್ರ ಕಡೆಯಿಂದ, ರಾಜ್ಯ ಮಟ್ಟದ ರಾಜ್ಯ ಸರ್ಕಾರದ ಪಶುಪಾಲನಾ ಇಲಾಖೆ ಕಡೆಯಿಂದ ಅವರು ಕೂಡ ಸಹಕಾರದೊಂದಿಗೆ ಹಳ್ಳಿಕಾರ್ ಎತ್ತುಗಳ ಒಂದು ಮೆರವಣಿಗೆ ಆನೇಕಲ್ ಟೌನಲ್ಲಿ ಹಮ್ಮಿಕೊಂಡಿರ್ತಾರೆ. ಸ್ನೇಹಿತರೆ, ತುಂಬ ಒಂದು 40ರಿಂದ 60 ಜೊತೆವರೆಗೂ ಒಂದು ಎತ್ತುಗಳಾದರೆ ಹಳ್ಳಿಕಾರ್, ಪ್ಯೂರ್ ಹಳ್ಳಿಕಾರ್ ಎತ್ತುಗಳು ಆದರೆ ಬಂದಿದ್ದಾವೆ. ನೀವು ನೋಡ್ಬೋದು, ಒಳ್ಳೆ ಒಂದು ಆನೇಕಲ್ ಬೀದಿ ಬೀದಿಗಳಲ್ಲಿ ವಿಜೃಂಭಣೆಯಿಂದ ಈ ಏನು ಮೆರವಣಿಗೆ ಆದರೆ ನಡೀತಾ ಇದೆ. ಈ ಮೆರವಣಿಗೆ ನೋಡಿ ತುಂಬ ನಮಗೆ ತುಂಬ ಖುಷಿಯಾದರೆ ಕೊಡುತ್ತೆ. ನೋಡ್ಬೋದು, ಒಂದೇ ಜಾಗದಲ್ಲಿ ಇಷ್ಟೊಂದು ಹಳ್ಳಿಕಾರ್ ಎತ್ತುಗಳನ್ನು ನೋಡಿದಾಗ ಈ ಸಾರ್ವಜನಿಕರಲ್ಲಿ ಮತ್ತು ನೋಡಿ ಸ್ನೇಹಿತರೆ, ನಮ್ಮ ಆನೇಕಲ್ ಟೌನಲ್ಲಿ ಹಳ್ಳಿಕಾರ್ ಹೋರಿಗಳ ಮೆರವಣಿಗೆ ನಡೀತಾ ಇದೆ. ಅದರದ್ದೊಂದು ಇನ್ನೊಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ಸುಮಾರು ಒಂದು 40ರಿಂದ 50 ಜೊತೆ ಎತ್ತುಗಳಾದರೆ ಬಂದಿದ್ದಾವೆ. ನೀವು ನೋಡ್ಬೋದು, ತುಂಬ ಅದ್ಧೂರಿಯಾಗಿ ಆದರೆ ನಡೀತಾ ಇದೆ.
ನಾಟಿ ಹಳ್ಳಿಕಾರರು ಹೋರಿಗಳ ಒಂದು ಮೆರವಣಿಗೆ ನಡೀತಾ ಇದೆ ನಮ್ಮ ಆನೇಕಲ್ ಟೌನಲ್ಲಿ. ಮೆರವಣಿಗೆ ಸುತ್ತಮುತ್ತ ಹಳ್ಳಿಗಳಿಂದ ರೈತರು ತಮ್ಮ ಹೋರಿಗಳನ್ನ ಹೊಡ್ಕೊಂಬಂದವ್ರೆ. ಹೊಡ್ಕೊಂಬಂದು ಏನು ಒಂದು ಆನೇಕಲ್ ಟೌನಲ್ಲಿ ಮೆರವಣಿಗೆ ಅನ್ನೋದು ನಡೀತಾ ಇದೆ. ಈ ಆನೇಕಲ್ ಗೋಪಾಲಕರ ಸಂಘ ವತಿಯಿಂದ ಆಗಲೇ ನಾನು ಒಂದು ಪಾಂಪ್ಲೆಟ್ ಒಂದು ಪೋಸ್ಟ್ ಮಾಡಿದ್ದೀನಿ ನನ್ನ ಚಾನಲ್ನಲ್ಲಿ ನೋಡಿ. ಏನು ಆನೇಕಲ್ ರೈತ ಸಂಘ ಗೋಪಾಲಕರ ಸಂಘ ಇದೆಯಲ್ಲ, ಆ ಸಂಘದ ಕಡೆಯಿಂದ ಒಂದು ಹಮ್ಮಿಕೊಂಡಿರ್ತಕ್ಕಂತಹ ಒಂದು ಕಾರ್ಯಕ್ರಮ, ಹೋರಿಗಳ ಕಾರ್ಯಕ್ರಮ ನೋಡ್ಬೋದು ಸ್ನೇಹಿತರೆ. ಹಲವಾರು ಒಂದು 50-60 ಜೊತೆ, ಅಂದರೆ 50-60 ಜೊತೆಗಿಂತ ಹೆಚ್ಚು ಜಾಸ್ತಿ ಎತ್ತುಗಳಾದರೆ ಬಂದಿದ್ದಾವೆ. ನೋಡ್ಬೋದು ನಾವು. ತುಂಬ ವಿಜೃಂಭಣೆಯಿಂದ ಆದರೆ ಈ ಮೆರವಣಿಗೆ ಅನ್ನೋದು ನಡೀತಾ ಇದೆ ಸ್ನೇಹಿತರೆ. ನಮ್ಮ ಏನು ಹಳ್ಳಿಕಾರ್, ನಮ್ಮ ದೇಶಿ ತಳಿ ಹಳ್ಳಿಕಾರ್ ಇದೆ. ಈ ಥರ ಮೆರವಣಿಗೆಗಳು ಮಾಡೋ ಮುಖಾಂತರ ಅಥವಾ ಜಾತ್ರೆಗಳಲ್ಲಿ ಅದ್ಧೂರಿಯಾಗಿ ಶೃಂಗಾರ ಮಾಡಿ ಅವನ ಪ್ರೋತ್ಸಾಹ, ರೈತನ ಪ್ರೋತ್ಸಾಹ ಮುಖಾಂತರ ನಮ್ಮ ದೇಶಿ ತಳಿಯಾದ, ನಮ್ಮ ಕರ್ನಾಟಕ ತಳಿಯಾದ ಹಳ್ಳಿಕಾರ್ ತಳಿಯನ್ನು ನಾವು ಇನ್ನೂ ಉಳಿಸಿ ಬೆಳೆಸ್ಬೋದು. ನೋಡಿ, ಈಗ ತುಂಬ ಚೆನ್ನಾಗಾದರೆ ಅದ್ಧೂರಿಯಾಗಿ ಆದರೆ ತುಂಬ ಚೆನ್ನಾಗಾದ್ರೆ ನಡೀತಾ ಇದೆ ಮೆರವಣಿಗೆ. ತುಂಬ ಶೃಂಗಾರ ಆದರೆ ಮಾಡಿದ್ದಾರೆ ರೈತರು ಮಾಡಿದ್ದಾರೆ. ಅಣ್ಣ, ಯಾವ ಊರಣ್ಣ ನಿಮ್ಮದು?
ನಲ್ಲೈಂದೊಡ್ಡಿ ಅಣ್ಣ, ನಲ್ಲೈಂದೊಡ್ಡಿ.
ಹಾಂ, ನಲ್ಲೇನ್ ದೊಡ್ಡಿ. ನೋಡಿ ಸ್ನೇಹಿತರೆ, ನಲ್ಲೇನ್ ದೊಡ್ಡಿಯಿಂದ ರೈತರು. ನಿಮ್ಮ ಹೆಸರು?
ಮುನಿರಾಜು,
ಮುನ್ರಾಜು. ಮುನ್ರಾಜ್ ಅಂತ ನೋಡಿ ಸ್ನೇಹಿತರೆ, ಇಲ್ಲೇ ಪಕ್ಕದಲ್ಲಿ ನಲ್ಲೇನ್ ದೊಡ್ಡಿ, ಆನೇಕಲ್ ತಾಲೂಕು ಅದು ಕೂಡ. ಅಲ್ಲಿಂದ ಆದರೆ ರೈತರು ಬಂದಿದ್ದಾರೆ. ಇನ್ನು ಯಾವ ಯಾವ ಊರಿಂದ ಬಂದಿದ್ದಾರಣ್ಣ ರೈತರು?
ಮೇಡಳ್ಳಿ, ಸುತ್ತಮುತ್ತ ಗ್ರಾಮಸ್ಥರು,
ಮೇಡಳ್ಳಿ, ಸುತ್ತಮುತ್ತ ಆನೇಕಲ್ ಸುತ್ತಮುತ್ತ ಗ್ರಾಮ, ಆನೇಕಲ್ ತಾಲೂಕು ಎಲ್ಲ ಸುತ್ತಮುತ್ತ ಗ್ರಾಮಗಳಿಂದೆಲ್ಲ ಬಂದಿದ್ದಾರೆ.
ಆನೇಕಲ್ ತಾಲೂಕು.
ನೋಡಿ ಸ್ನೇಹಿತರೆ, ಆನೇಕಲ್ ಸುತ್ತಮುತ್ತ
ಎಲ್ಲಪ್ಪ ಇದು ಇಂಚಿನ ಹಸುಗಳು? ಯಪ್ಪೋ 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 ಇವಾಗ ಯಾವೂರಪ್ಪ ನಿಮ್ದು?
ನಮಗೆ ಒಂದು ಆಶ್ಚರ್ಯ ಆಗುತ್ತೆ ಸ್ನೇಹಿತರೆ,
ಚಂದಾಪುರ, ಚಂದಾಪುರ.
ಇಷ್ಟೊಂದು ಹೋರಿಗಳು ಸೇರಿದ್ದಾವೆ ಅಂತ ನಮಗೆ ಆಶ್ಚರ್ಯ ಆಗ್ತಾ ಇದೆ. ಅಷ್ಟೊಂದು ಜೊತೆ ಹೋರಿಗಳು ಸೇರಿದ್ದಾವೆ. ತುಂಬ ನೋಡೋಕ್ಕಾದ್ರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ.
ಎಲ್ಲಪ್ಪ ಇದು ಇಷ್ಟೊಂದಿದು, ಇಷ್ಟೊಂದು ಇಷ್ಟೊಂದಿದೆ.
ತುಂಬ ಕಣ್ ತುಂಬ್ಕೋಬೋದು, ಕಣ್ ತುಂಬ ನೋಡ್ಬೋದು. ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ನಮ್ಮ ದೇಸಿ ತಳಿಯಾದ ಹಳ್ಳಿಕಾರ್ ತಳಿಗಳನ್ನ ಈ ಥರ ಮೆರವಣಿಗೆ ಮುಖಾಂತರ ನಮ್ಮ ಮೊಟ್ಟ ಮೊದಲ ಬಾರಿಗೆ ನಮ್ಮ ಆನೇಕಲ್ ಅಲ್ಲಿ ಟೌನಲ್ಲಿ ಈ ಥರ ಮೆರವಣಿಗೆ ಮಾಡ್ತಾರೆ. ನಮಗೆ ತುಂಬ ಖುಷಿ ಆದರೆ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಹೀಗೆ ಹೆಚ್ಚೆಚ್ಚು ಹಳ್ಳಿಕಾರ್ ತಳಿಗಳನ್ನ ಈ ಸಾರ್ವಜನಿಕರಿರ್ಬೋದು ಅಥವಾ ಸರ್ಕಾರ ಇರ್ಬೋದು ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಹೆಚ್ಚೆಚ್ಚು ಈ ಥರ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ಳೋಕ್ಕೆ ಎಲ್ಲ ರೈತ ಸಂಘಟನೆಗಳು ಮತ್ತು ಸಾರ್ವಜನಿಕರು ಮುಂದೆ ಬರ್ತಾರೆ. ಅಣ್ಣ, ಯಾವ ಊರಣ್ಣ ನಿಮ್ಮದು? ಚಂದಾಪುರನಾ? ನೋಡಿ ಸ್ನೇಹಿತರೆ, ಇಲ್ಲೇ ಚಂದಾಪುರ ಅಂತ ಇವ್ರದ್ದು. ನೋಡ್ಬೋದು, ಸುಮಾರು ಒಂದು 45ರಿಂದ 60 ಜೊತೆವರೆಗೂ ಆದರೆ 60 ಜೊತೆ ಆದರೆ ಎತ್ತುಗಳು ಬಂದಿದ್ದಾವೆ. ನೋಡ್ಬೋದು ಸ್ನೇಹಿತರೆ ನೀವು. ನೋಡಿ ಸ್ನೇಹಿತರೆ, ಒಂದು ಹೊನ್ನೂರು ಕುರಿ ಕೂಡ ಬಂದಿದೆ, ನೋಡ್ಬೋದು. ಹಿಂದೆ ಇರಕ್ಕೆ ಇರ್ತಕ್ಕಂಥ ಒಂದು ಎರಡು ಜೊತೆ ಎತ್ತುಗಳು ಮಾತ್ರ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನೋಡ್ಬೋದು ನೀವು. ಹೆಚ್ಚೆಚ್ಚು ಸರ್ಕಾರಗಳಾಗಲಿ ಸಂಘ ಸಂಸ್ಥೆಗಳು ಸ್ನೇಹಿತರೆ ಈ ಥರ ಮುಂದೆ ಬಂದು ಈ ಥರ ಮೆರವಣಿಗೆಗಳ ಮುಖಾಂತರ ಹೆಚ್ಚು ಪ್ರೋತ್ಸಾಹ ಕೊಡಬೇಕು. ಈಗ ನಾಟಿ ಹಸುಗಳು ಅನ್ನೋದು ಹಳ್ಳಿಕಾರ್ ಜಾತಿ ಅನ್ನೋದು ಕಣ್ಮರೆ ಆಗ್ತಾ ಇದೆ. ಪ್ರೋತ್ಸಾಹ ಕೊಟ್ಟರೆ ಹೆಚ್ಚೆಚ್ಚು ಅಭಿವೃದ್ಧಿ ಆಗ್ತವೆ. ಸರ್ಕಾರ ಆಗಿರ್ಬೋದು, ಸಂಘ ಸಂಬಂಧ ಅಥವಾ ಮತ್ತು ಸಾರ್ವಜನಿಕರು ಎಲ್ಲರೂ ಕೂಡ ಸಹಕಾರ ಕೊಟ್ಟರೆ, ಹೆಚ್ಚೆಚ್ಚು ಸಹಕಾರ ಕೊಡೋದ್ರಿಂದ ನಮ್ಮ ದೇಶಿ ತಳಿಗಳನ್ನ ಉಳಿಸ್ಬೋದು ಅಂತ ನಮ್ಮ Yuvaraitha Anekal ಚಾನಲ್ ಮುಖಾಂತರ ನಮ್ಮ ಎಲ್ಲ ಸಮಸ್ತ ಕರ್ನಾಟಕ ಜನತೆಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು, ನೋಡೋಕೆ ಎರಡು ಕಣ್ಣು ಸಹಿತ ಸಾಲ್ತಾ ಇಲ್ಲ ಸ್ನೇಹಿತರೆ. ಆ ಥರ ಶೃಂಗಾರ ಮಾಡಿ ಹೊಡ್ಕೊಂಡಾದ್ರೆ ಬಂದಿದ್ದಾರೆ.
ఉంటే ఆడ పోయి.
ಸುತ್ತಮುತ್ತ ಎಲ್ಲ ರೈತರು ಕೂಡ ಹಳ್ಳಿಕಾರ್ ಯಾರು ಇಟ್ಟಿದ್ದಾರೆ ಹೋರಿಗಳು ಅವರೆಲ್ಲರೂ ಬಂದಿದ್ದಾರೆ, ನೀವು ನೋಡ್ಬೋದು. ನಮ್ಮ ಆನೇಕಲ್ಲಲ್ಲಿ ಇಷ್ಟೊಂದು ಜೊತೆ ಹಳ್ಳಿಕಾರ್ ಎತ್ತುಗಳು ನೋಡಿ ನಮಗೂ ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ. ನಮ್ಮ ದೇಶಿ ತಳಿಯಾದ ಹಳ್ಳಿಕಾರ್ ಎತ್ತುಗಳನ್ನ ಉಳಿಸಿ ಬೆಳೆಸಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಹಾಗೂ ಸರ್ಕಾರದ ಕರ್ತವ್ಯ ಆಗಿರ್ತದೆ. ನೀವು ನೋಡ್ಬೋದು. ಹಾಗೆ ನೋಡಿ ಸುಮಾರು ಒಂದು 50ರಿಂದ 60 ಜೊತೆ ಆದರೆ ಬಂದಿದೆ. ನೋಡ್ಬೋದು. ಎಲ್ಲರೂ ಮಾತಾಡ್ಸೋಕ್ಕಂತೂ ಆಗಲ್ಲ. ನಿಮಗೆ ಯಾವ ಥರ ಏನು ಹಳ್ಳಿಕಾರು ಎತ್ತುಗಳು ಬಂದಿದ್ದಾವೆ ಅಂತ, ಹೋರಿ ಅಥವಾ ಎತ್ತುಗಳು ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ಬೋದು ನೀವು.
ಹಾಗೆ ಸ್ನೇಹಿತರೆ, ಗೋಪಾಲಕರ ಸಂಘದ ಹಲವಾರು ಪದಾಧಿಕಾರಿಗಳು ಎಲ್ಲ ಸೇರಿ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಅಧ್ಯಕ್ಷ ಆಗಿರ್ಬೋದು, ಉಪಾಧ್ಯಕ್ಷರು ಅಥವಾ ನಿರ್ದೇಶಕರುಗಳು ಎಲ್ಲ ಸೇರಿ. ಇವರು ಚೇತನ್ ಕುಮಾರ್ ಅಂತ ಸ್ನೇಹಿತರೆ, ಈ ಸಂಘದ ನಿರ್ದೇಶಕರಾಗಿರ್ತಾರೆ ಅಥವಾ ಆಯೋಜಕರು ಆಗಿರ್ತಾರೆ. ನೋಡ್ಬೋದು. ಅಬ್ಬ, ನಮ್ದು ಯೂಟ್ಯೂಬ್, ನಿಮ್ದು ಯೂಟ್ಯೂಬ್.
ಸನ್ಮಾನ ಮಾಡಬೇಕು ಹಿರಿಯರು.
ಪಾರ್ಥಣ್ಣವರು ಸ್ವಲ್ಪ ಮುಂದೆ ಬರಬೇಕು. ನಲ್ಲೈದೊಡ್ಡಿ ನಂಜಪ್ಪಣ್ಣ ದಯವಿಟ್ಟು ಮುಂದೆ ಬರ್ಬೇಕು.
ಹಿರಿಯರು ದಯವಿಟ್ಟು ನಂಜಪ್ಪಣ್ಣ ಮುಂದೆ ಬನ್ನಿ, ಅವ್ರು ಸನ್ಮಾನ ಮಾಡಿ ಬನ್ನಿ. ಹಿಂದಿನ ಮಕ್ಕಳ ಮುಂದೆ ದೊಡ್ಡದಾಗ್ಲಿ. ಈಗ ನಮ್ಮ ಹಿರಿಯರಾದ ಪಾರ್ಥಣ್ಣನವರಿಂದ ಒಣಕನಹಳ್ಳಿ ಸೀನಪ್ಪನವರಿಗೆ ಸಂಘದ ವತಿಯಿಂದ ಕಿರು ಕಾಣಿಕೆಯನ್ನು ನೀಡಿ ಸನ್ಮಾನವನ್ನು ಮಾಡುತ್ತಿದ್ದಾರೆ.
ಚಂದಾಪುರದ ರಾಜಣ್ಣ ದಯಮಾಡಿ.
ಹಾಲ್ದೇನಹಳ್ಳಿ ನಾರಾಯಣಪ್ಪ ಬರ್ಬೇಕು.
ಚಂದಾಪುರದ ರಾಜಣ್ಣ ಬನ್ನಿ.
ಸನ್ಮಾನ ಮುಗಿದ ನಂತರ ಮುಂದಕ್ಕೆ ಹೋಗ್ತಾ ಇರ್ಬೇಕು.
ಏಯ್
ಜಾಗ ಕೊಡ್ಬೇಕು ರೈತರು.
ಹಾಲ್ದೇನಹಳ್ಳಿ ನಾರಾಯಣಪ್ಪ,
ಹಾಲ್ದೇನಹಳ್ಳಿ ನಾರಾಯಣಪ್ಪನವರಿಗೆ ಸಂಘದ ವತಿಯಿಂದ ಕಿರು ಕಾಣಿಕೆಯನ್ನು ನೀಡಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ದಯಮಾಡಿ ರೈತರಲ್ಲ ಇದನ್ನ ನೋಡಿ ಮುಂದಿನ ವರ್ಷ 100 ಜೋಡಿಗೆ ಸಹಾಯ ಮಾಡಿ.
ದರ್ಶನ್ ಆವಡದೇನಹಳ್ಳಿ, ದರ್ಶನ್ ಆವಡದೇನಹಳ್ಳಿ,
100 ಜೋಡಿ ನೆಕ್ಸ್ಟು ಆನೇಕಲ್ಲಲ್ಲಿ ಎರಡನೇ ವರ್ಷ 100 ಜೋಡಿ ಮಾಡಬೇಕು ಅಂತ ಎಲ್ಲರೂ ಸಹಕರಿಸ್ಬೇಕು ರೈತರು.
ದರ್ಶನ್ ಆವಡದೇನಹಳ್ಳಿ ಅವರಿಗೆ ಈಗ ಸಂಘದ ವತಿಯಿಂದ
ನೆಕ್ಸ್ಟು
ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಕಿರು ಕಾಣಿಕೆಯನ್ನು ನೀಡುತ್ತಿದ್ದೇವೆ.
ಹಾಲ್ದೇನಹಳ್ಳಿ ನಾರಾಯಣಪ್ಪ,
ಪಾರ್ಥನವರಿಂದ ಚಂದಾಪುರ ರಾಜಣ್ಣನವರಿಗೆ ಸನ್ಮಾನವನ್ನು ಮಾಡುತ್ತಿದ್ದೇವೆ.
ಚಂದಾಪುರ ರಾಜಣ್ಣ ನಮ್ಮ ತಾಲೂಕಿನ
ನಮ್ಮ ಚಂದಾಪುರ ರಾಜಣ್ಣನವರು ಹೆಮ್ಮೆ ಅಂತ ರೈತರು, ದಯವಿಟ್ಟು ಅವ್ರ ಮನಸ್ಸು ಹೃತ್ಪೂರ್ವಕವಾದ ಮನಸ್ಸು, ತುಂಬ ಹೃದಯ ಚೆನ್ನಾಗಿರ್ಲಿ.
ಹೆಮ್ಮೆಯ ರೈತರು,
101 ವರ್ಷ ಅವರು.
ಅವರ ಆಶೀರ್ವಾದದಿಂದ ಬರೋ ವರ್ಷ 100.
ಅವ್ರದೇನಹಳ್ಳಿ ದರ್ಶನ್,
ಹಾಲ್ದೇನಹಳ್ಳಿ ದರ್ಶನ್ ಅಮರ್ನಾಥ್ ಇವರು ಯಾವ್ದೊಂದಕ್ಕೂ ಜೈ ಜೈ ಹಳ್ಳಿಕಾರ ಅನ್ನೋರು ಫಸ್ಟ್ ನಮ್ಮ ತಾಲೂಕಲ್ಲಿ ಮೊದಲು ಅಮರ್ನಾಥ್ ಅವ್ರು ಬರ್ತಾರೆ.
ದರ್ಶನ್ ಅಮರನಾಥ್ ಅವರು ಅಚ್ಚುಮೆಚ್ಚಿನ ತಂದೆ ಮಗ ಪ್ರೀತಿ ವಿಶ್ವಾಸ ಹಳ್ಳಿಕಾರ್ ರೈತರು ಬೆಳೆಸೋದಂದ್ರೆ ನಮ್ಮ ಆವಡದೇನಹಳ್ಳಿ ದರ್ಶನ್ ಅವರೇ. ಅವರು ನಿಜವಾಗ್ಲೂ ಹೇಳ್ಬೇಕಂದ್ರೆ ತಂದೆ ಮಗ ಅಲ್ಲ, ಸ್ನೇಹಿತರು ಇದ್ದಂಗ ಇದ್ದಾರೆ ಅವರು. ನಮ್ಮ ಹಳ್ಳಿಕಾರನ್ನ ಬೆಳೆಸ್ಬೇಕಂದ್ರೆ ಇಂಥ ಹೃತ್ಪೂರ್ವಕವಾದ ಮನಸ್ಸಿರೋ ಅಂತ ರೈತರು ಬೇಕು.
ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ನೆಕ್ಸ್ಟ್ ವರ್ಷ ಅವರು ಹೇಳಿದ್ದಾರೆ ದರ್ಶನ್.
ನಮ್ಮ ಬಹಳ ಧನ್ಯವಾದಗಳು. ಇದೇ ರೀತಿ ಮುಂದುವರಿಸ್ರಿ. ಪ್ರತಿ ವರ್ಷ ಇದೇ ರೀತಿ ಇನ್ನೂ ಹೆಚ್ಚಾಗಿ ಬಂದು ಈ ಸಂಘವನ್ನು ಯಶಸ್ಸು ಮಾಡ್ಬೇಕಂದು ಹೆಸರು ಕರೆದವ್ರು ಮಾತ್ರ ಬರ್ಬೇಕು.
ಬಿನ್ಮಂಗ್ಲ ರಾಮಪ್ಪ, ಬಿನ್ಮಂಗ್ಲ ರಾಮಪ್ಪ,
ತಿಮ್ರಾಯಪ್ಪ ಬಿನ್ಮಂಗ್ಲ, ಇರಿ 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 ಇರಿ, ಒಂದ್ ನಿಮಿಷ ಒಂದ್ ನಿಮಿಷ.
ಏಯ್ ಬಿನ್ಮಂಗ್ಲ ರಾಮಪ್ಪ ನೆಕ್ಸ್ಟ್ ರೆಡಿ ಆಗಿರಿ. 1 ರೂಪಾಯಿ 1 ರೂಪಾಯಿ.
ರಾಮಪ್ಪ ನೋಡಿ, ಇಲ್ಲಿ ಇಷ್ಟು ಜನಕ್ಕಿಂತ ತಾಯಿ ನಮ್ಮಮ್ಮ ನೋಡಿ, ಆ ಯಮ್ಮ ನೋಡಿ ಕಲಿಬೇಕು ಈಗ ಜನ. ಮಹಿಳೆ ದನ ಹಿಡ್ದವಳೆ ಅಂದ್ರೆ ಗ್ರೇಟ್.
ನಮ್ಮ ಗಡಿನಾಡು ತಮಿಳ್ನಾಡಿನಿಂದ
ಇವ್ರ ತಾತನು ಹೆಸರಾದಂತ ಅಬ್ಬಯ್ಯಣ್ಣನವರ ಮೊಮ್ಮಗ ಕೀರ್ತಿಯನ್ನು ಉಳಿಸ್ಬೇಕಂತ ಸುರೇಶ್ ಅವರು. ಎಲ್ಲ ಅಬ್ಬಯ್ಯಣ್ಣ ಮಕ್ಕಳೇ ನೋಡಿ, ನಮ್ಮ ದೊಡ್ಡಬ್ಬಯ್ಯಣ್ಣ ಮೊಮ್ಮಕ್ಕಳು ಮೇಡಳ್ಳಿ ಗ್ರಾಮಸ್ಥರಿಂದ ತುಂಬು ಹೃದಯದಿಂದ ನಮ್ಮ ರಾಮಪ್ಪನವರಿಗೆ ತುಂಬು ಹೃದಯವಾದ.
ಶ್ಯಾಮನಾಥ ಶಬೀರಣ್ಣ ಓರಿಗಳು ಬರ್ಬೇಕಾಗಿ ವಿನಂತಿ. ಶ್ಯಾಮನಾಥ ಶಬೀರಣ್ಣ.
ಒಂದ್ ಸ್ವಲ್ಪ ದೂರ ಹಿಡ್ಕೊಳ್ಳಿ. ಚನ್ನಾರೆಡ್ಡಿ ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ ಪಾರ್ಥಣ್ಣನವರಿಂದ. ಅವ್ರಿಗೆ ಆಯುಷು ಆರೋಗ್ಯ ಕೊಡ್ಲಿ ಅಂತ ಈ ಸಂಘದ ಪರವತಿಯಿಂದ ಕೇಳ್ಕೊತಾ ಇದ್ದೀವಿ.